ಸಿಎಂ ಬದಲಾವಣೆಯ ವಿಚಾರದಲ್ಲಿ ಸಂಪೂರ್ಣ ಬ್ರೇಕ್ ಬಿತ್ತ ಅನ್ನೋದು ಸದ್ಯಕ್ಕೆ ಕಾಡ್ತಾ ಇರುವ ಪ್ರಶ್ನೆ. siddaramaiah dkshivakumar ಅವರ ನಡುವೆ ಆದಂತ ಒಪ್ಪಂದ ಸುಳ್ಳಾಗೋಯ್ತಾ? ಸಿಎಂ ಬದಲಾವಣೆಗೆ ರಾಹುಲ್ ಮನಸ್ಸು ಮಾಡ್ತಾ ಇಲ್ವಾ? siddaramaiah ಬದಲಾವಣೆಗೆ ಹೈಕಮಾಂಡ್ ಹಿಂದೇಟಾಗ್ತಾ ಇದ್ರೆ ಅದು ಯಾಕೆ? ಡಿಕೆಶಿಗೆ ಪಟ್ಟ ಕಟ್ಟೋಕೆ ತೆರೆ ಮರೆಗೆಲ್ಲೇ surjewala ಕಸರತ್ತು ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ rahul gandhi ಗೆ ಮಾತ್ರ siddaramaiah ನವರ ಮೇಲೆ ವಿಪರೀತವಾದಂತ ನಂಬಿಕೆ ಮತ್ತು ವಿಶ್ವಾಸ ಅನ್ನೋದಿದೆ. siddaramaiah ಟಚ್ ಮಾಡಿದ್ರೆ ಸರ್ಕಾರ ಡ್ಯಾಮೇಜ್ ಆಗುತ್ತೆ ಅನ್ನೋದು ಅವ್ರ ಲೆಕ್ಕಾಚಾರ ಇದ್ದಂಗೆ ಕಾಣಿಸ್ತಾ ಇದೆ. siddaramaiah ಶಕ್ತಿಯ ಬಗ್ಗೆ ಅರಿತಿದ್ದಾರೆ rahul gandhi ಅವರು. ಹಾಗಾಗಿ rahul gandhi ಇದರತ್ತ ಗಮನ ಹರಿಸ್ತಾ ಇಲ್ವಾ, ನೆಗ್ಲೆಕ್ಟ್ ಮಾಡ್ತಾ ಇದ್ದಾರ? ಇತ್ತ ಡಿ ಕೆ ಶಿಗೆ ಕುರ್ಚಿಯನ್ನ ಕೊಡ್ಸೋಕೆ surjewala ಪ್ರಯತ್ನ ಪಡ್ತಾ ಇದ್ದಾರೆ. ಅತ್ತ ರಾಜ್ಯ ರಾಜಕಾರಣಕ್ಕೆ kharge ಅವರನ್ನ ಕರೆಸೋಕೆ ಕೆಲವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಭಾರಿ ಕುತೂಹಲ ಕೆರಳಿಸ್ತಾ ಇದೆ ಹೈಕಮಾಂಡ್ನ ಸದ್ಯದ ನಡೆ. ನೋಡಿ, ಕೆಲವು ದಿನಗಳ ಹಿಂದೆ ಒಂದು ದೊಡ್ಡ ಬಿರುಗಾಳಿ ಎದ್ಬಿಟ್ಟಿತ್ತು ಕಾಂಗ್ರೆಸ್ನಲ್ಲಿ, ಸಿಎಂ ಬದಲಂತೆ, ಬದಲಾಗ್ತಾರಂತೆ, ಬದಲಾಗೇ ಬಿಟ್ರಂತೆ ಅನ್ನೋ ರೀತಿಯಲ್ಲಿ. ಬಟ್ ಎಲ್ಲವೂ ಹಾಗೇ ತಟಸ್ಥ ಆಗೋಯ್ತು, ಎಲ್ಲವೂ ನೋಡ್ತಾ ನೋಡ್ತಾ ಸೈಲೆಂಟ್ ಆಗಿ ಆಗೋಯ್ತು ನೋಡೋದಕ್ಕೆ. ಆದ್ರೆ ತೆರೆಮರೆಯಲ್ಲಿ ಪ್ರಯತ್ನಗಳಾಗ್ತಾ ಇದೆ ಈ ಕ್ಷಣಕ್ಕೂ ಈಗ್ಲೂ ಅನ್ನೋದನ್ನ ಹೇಳಲಾಗ್ತಾ ಇದೆ. ಬಟ್ ಇಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ಹೈಕಮಾಂಡ್ ಏನ್ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ, ಕಾಂಗ್ರೆಸ್ನ ಹೈಕಮಾಂಡ್ನ ನಿರ್ಧಾರ ಏನು, ಆಲೋಚನೆಗಳಿಗೇನು, ಲೆಕ್ಕಾಚಾರಗಳಿಗೇನು, ಇದು ಬಹಳ ಮುಖ್ಯ ಆಗತ್ತೆ. ಅದು ಕಾಂಗ್ರೆಸ್ ಅಂತ ಅಲ್ಲ, ನೀವು ಯಾವುದೇ ಪಕ್ಷಗಳನ್ನ ತೆಗೆದುಕೊಳ್ಳಿ, ರಾಜ್ಯಾಧ್ಯಕ್ಷರ ನೇಮಕ ಆಗಿರ್ಬೋದು, ಅಭ್ಯರ್ಥಿಗಳ ಆಯ್ಕೆ ಆಗಿರ್ಬೋದು, ಇನ್ನು ಸಿಎಂ ಆಯ್ಕೆ ಅಂತ ಬಂದಾಗ ಜಾತಿವಾರು ಲೆಕ್ಕಾಚಾರ ನೋಡ್ತಾರೆ, ವರ್ಚಸ್ಸಿನ ಲೆಕ್ಕಾಚಾರ ನೋಡ್ತಾರೆ, ಪ್ರಾಂತ್ಯವಾರು ಲೆಕ್ಕಾಚಾರ ನೋಡ್ತಾರೆ, ಹಿಂಬಾಲಕರ ಲೆಕ್ಕಾಚಾರ ನೋಡ್ತಾರೆ, ಎಷ್ಟು ಜನ ಅವ್ರಿಗೆ ಸಪೋರ್ಟಿವ್ ಆಗಿದ್ದಾರೆ ಲೆಕ್ಕಾಚಾರ ನೋಡ್ತಾರೆ, ಮಾಡಿರುವ ಕೆಲಸಗಳ ಲೆಕ್ಕಾಚಾರ ನೋಡ್ತಾರೆ, ಕ್ಲೀನ್ ಇಮೇಜ್ ಇದೆಯಾ ಲೆಕ್ಕಾಚಾರ ನೋಡ್ತಾರೆ. ಸೊ ಈ ಎಲ್ಲಾ ಲೆಕ್ಕಾಚಾರವನ್ನ ನೋಡಿದಾಗ dkshivakumar versus siddaramaiah ನವರು ಅಂತ ಬಂದಾಗ rahul gandhi ಅವರಿಗೆ siddaramaiah ನವರೇ ಬೆಸ್ಟ್ ಅಂತ ಅನಿಸ್ತಾ ಇದೆಯಾ ಅನ್ನೋದು ಪ್ರಶ್ನೆ. rahul gandhi ಅವರು ಇಲ್ಲಿ ಯಾವುದೇ ಕಾರಣಕ್ಕೂ siddaramaiah ನವರನ್ನ ಬಿಟ್ಕೊಡುವಂತ ಸಾಧ್ಯತೆ ಕಡಿಮೆ ಇದೆ ಅಂತ ಈಗ ತೆಗೆದುಕೊಳ್ತಿರುವಂತ ನಿರ್ಧಾರವನ್ನ ಅಥವಾ ಈ ತಟಸ್ಥ ನೀತಿಯನ್ನು ನೋಡಿದ್ರೆ ಅನಿಸ ಅನಿಸ್ತಾ ಇದೆ. siddaramaiah ನವರು ಏನಾದ್ರು ಟಚ್ ಮಾಡ್ಬಿಟ್ವಿ ಅಂತಂದ್ರೆ, siddaramaiah ನವರ ವಿಚಾರಕ್ಕೆ ಏನಾದ್ರು ಹೋಗ್ಬಿಟ್ವಿ ಅಂತಂದ್ರೆ ಸುಮ್ಮನೆ ಸರ್ಕಾರಕ್ಕೆ ಡ್ಯಾಮೇಜ್ ಆಗ್ಬಿಡತ್ತೆ, ಪಕ್ಷಕ್ಕೆ ಡ್ಯಾಮೇಜ್ ಆಗ್ಬಿಡತ್ತೆ, ಬೇಡ ಅಂತ ತಟಸ್ಥ ನೀತಿಯನ್ನ ಅನುಸರಿಸ್ತಾ ಇದ್ದಾರಾ ಅನ್ನೋದು ಪ್ರಶ್ನೆ. ಇದ್ರ ಮಧ್ಯದಲ್ಲಿ ಕೆಲವರು ಮಲ್ಲಿಕಾರ್ಜುನ kharge ಅವರನ್ನ ವಾಪಸ್ ರಾಜ್ಯಕ್ಕೆ ಕರ್ಕೊಂಡ್ ಬರ್ಬೇಕು, ರಾಜ್ಯ ರಾಜಕಾರಣದಲ್ಲಿ ಅವರು ವರ್ಚಸ್ಸನ್ನ ಹೆಚ್ಚು ಮಾಡ್ಬೇಕು ಅಂತ ಪ್ಲಾನ್ ಅಲ್ಲಿ ಇದ್ದಾರೆ. ಸೊ ಹಾಗಿದ್ರೆ ಈ ಕೊಟ್ಟು ತಗೋ ಎಕ್ಸ್ಚೇಂಜ್ ಆಗುತ್ತಾ ಅನ್ನೋದು ಕೆಲವು ದಿನಗಳ ಹಿಂದೆ ಇದ್ದಂತ ಮಾತು. ಅಂದ್ರೆ ಮಲ್ಲಿಕಾರ್ಜುನ kharge ಅವರನ್ನ ರಾಜ್ಯಕ್ಕೆ ಕಳಿಸಿ siddaramaiah ನವರನ್ನ ರಾಷ್ಟ್ರ ರಾಜಕಾರಣಕ್ಕೆ ಕರ್ಕೊಂಡು ಹೋಗ್ಬೇಕು, ಅದಕ್ಕೆ ಅವರಿಗೆ ರಾಷ್ಟ್ರ ರಾಜಕಾರಣದಲ್ಲಿ ಫೋಕಸ್ ಮಾಡ್ಲಿ ಅಂತ ಅಥವಾ ಅವರ ವರ್ಚಸ್ಸು ಜಾಸ್ತಿ ಆಗ್ಲಿ ಅಂತ ಕೆಲವೊಂದಷ್ಟು ಪ್ರಮುಖ ಸಮಿತಿಗಳಿಗೆ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ ಅಂತ ಕೂಡ ಹೇಳಲಾಗ್ತಾ ಇತ್ತು. ಸದ್ಯ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸೈಲೆಂಟ್ ಆಗಿ ನಡೀತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಕೆಲವು ದಿನಗಳ ಹಿಂದೆ ದೊಡ್ಡ ಬಿರುಗಾಳಿನೇ ಎದ್ಬಿಟ್ಟಿತ್ತು, ಸಿಎಂ ಬದಲಾಗ್ತಾರೆ, ಬದಲಾಗಬೇಕು, ಬದಲು ಮಾಡಬೇಕು ಅಂತ. ಬಟ್ ಹೈಕಮಾಂಡ್ ನ ಲೆಕ್ಕಾಚಾರ ಏನು ಅಂತ ನೋಡಿದಾಗ ಒಂದಷ್ಟು ವರ್ಚಸ್ಸು ಆ ಎಲ್ಲ ಲೆಕ್ಕಾಚಾರವನ್ನ ಹಾಕೊಂಡು ತಟಸ್ಥವಾಗಿದ್ದಾರೆ ಹೈಕಮಾಂಡ್ನವರು.
ನಿತಿ ಹೇಳ್ದಾಗೆ ಕಳೆದ ಕೆಲವು ದಿನಗಳ ಹಿಂದೆ ಸಿಎಂ ಬದಲಾವಣೆಯ ವಿಚಾರ ಸಾಕಷ್ಟು ಸದ್ದು ಮಾಡಿತ್ತು. dkshivakumar ಹಾಗೆ siddaramaiah ಅವರ ನಡುವೆ ಈ ಕುರ್ಚಿಯ ಕಿತ್ತಾಟ ಜೋರಾಗಿತ್ತು. ಅವರ ಆಪ್ತ ಬಣ ಕೂಡ ಪದೇ ಪದೇ ಸಭೆಗಳನ್ನ ಮಾಡಿ ಥ್ರೆಟ್ ಕೊಟ್ಟಿರುವಂತದ್ದನ್ನ ನೋಡಿದ್ದೇವೆ. ಜೊತೆಗೆ ಹೈಕಮಾಂಡ್ ಗಮನಕ್ಕೂ ಕೂಡ ಈ ವಿಚಾರ ಹೋಗಿತ್ತು. ಜೊತೆಗೆ ಯಾವಾಗ ಮುಖ್ಯಮಂತ್ರಿ siddaramaiah ಅವರು ದೆಹಲಿಯಲ್ಲಿ ಸುದ್ದಿಗೋಷ್ಠಿಯನ್ನ ಮಾಡಿ ಐದು ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಅಂತ ಹೇಳಿ ಒಂದು ಘೋಷಣೆಯನ್ನ ಮಾಡ್ತಾರೆ. ಸೊ ತದನಂತರ ಎಲ್ಲವೂ ಕೂಡ ಸೈಲೆಂಟ್ ಆಗಿದೆ. ಆದ್ರೆ ಒಳಗೊಳಗೆ ಈ ವಿಚಾರದಲ್ಲಿ ಚರ್ಚೆಗಳು ಮುಂದುವರೆದಿದೆ ಮತ್ತೆ ಒತ್ತಡಗಳು ಕೂಡ ಮುಂದುವರೆದಿದೆ. ಹೇಗಾದ್ರೂ ಮಾಡಿ ಅವಕಾಶವನ್ನ ಪಡ್ಕೊಳ್ಳೇಬೇಕು ಅಂತೇಳಿ dkshivakumar ಕೂಡ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ರಾಜ್ಯ ಉಸ್ತುವಾರಿಯಾಗಿರುವಂತಹ ರಣದೀಪ್ ಸಿಂಗ್ surjewala ಅವರು ಕೂಡ dkshivakumar ಅವರ ಆಸೆಗೆ ನೀರೆರೆಯೋದಕ್ಕೆ ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ ಹೈಕಮಾಂಡ್ ಮಟ್ಟದಲ್ಲಿ. ಆದ್ರೆ rahul gandhi ಅವರು ಇದಕ್ಕೆ ಆ, ಬದಲಾವಣೆ ವಿಚಾರದಲ್ಲಿ ಮೌನವನ್ನ ವಹಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಈ ಬದಲಾವಣೆಗೆ ನಾನು ಕೈ ಹಾಕಬಾರ್ದು ಅನ್ನುವಂತ ನಿಟ್ಟಿನಲ್ಲಿ rahul gandhi ಅವರು ಯೋಚನೆಯನ್ನ ಮಾಡ್ತಾ ಇದ್ದಾರಾ ಅನ್ನುವಂತಹ ಮಾತುಗಳು ಕೂಡ ಈಗ ಕೇಳಿ ಬರ್ತಾ ಇದೆ. ಕಾರಣ siddaramaiah ನವರ ವರ್ಚಸ್ಸು ಜೊತೆಗೆ ಸರ್ಕಾರವನ್ನ ಈಗ ಏನಾದ್ರೂ ಬದಲಾವಣೆ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡಿದ್ದೆ ಆದ್ರೆ ಸರ್ಕಾರಕ್ಕೂ ಕೂಡ ಇದು ಡ್ಯಾಮೇಜ್ ಆಗತ್ತೆ ಅನ್ನುವಂತಹ ಲೆಕ್ಕಾಚಾರ ಹೈಕಮಾಂಡ್ ಮಟ್ಟದಲ್ಲಿದೆ, ಪ್ರಮುಖವಾಗಿ rahul gandhi ಅವರಲ್ಲಿದೆ. ಸೊ ಹಾಗಾಗಿನೇ ಪದೇ ಪದೇ ಸಿಎಂ ಡಿ ಸಿಎಂ ಇಬ್ರು ಕೂಡ ದೆಹಲಿಗೆ ಭೇಟಿಯನ್ನ ಮಾಡಿ ಪ್ರತ್ಯೇಕವಾಗಿ rahul gandhi ಅವರ ಭೇಟಿಗೆ ಪ್ರಯತ್ನ ಮಾಡಿದ್ರು ಕೂಡ rahul gandhi ಅವರು ಸಿಗ್ತಾ ಇಲ್ಲ. ಕಾರಣ, ಪ್ರತ್ಯೇಕ ಭೇಟಿಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದೆ ಆದ್ರೆ ಇದೇ ವಿಚಾರವನ್ನ ಅವರು ಪ್ರಸ್ತಾಪ ಮಾಡ್ತಾರೆ. ಆಗ ನಾನು ಹಿಂದಕ್ಕೆ ಸರಿಯೋದಕ್ಕೆ ಆಗೋದಿಲ್ಲ, ಯಾವ್ದಾದ್ರು ಒಂದು ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗತ್ತೆ ಅನ್ನುವಂತ ಕಾರಣಕ್ಕೆ ಇಬ್ಬರು ನಾಯಕರು ಕೂಡ ಇದೇ ರೀತಿಯಾಗಿ ಮುಂದುವರಿಬೇಕು ಅನ್ನುವಂತ ನಿಟ್ಟಿನಲ್ಲಿ rahul gandhi ಅವರು ಭೇಟಿಗೆ ಅವಕಾಶವನ್ನು ಕೊಡ್ತಾ ಇಲ್ಲ. ಸೊ ಹಾಗಾಗಿ ಕೆಲವೊಂದು ಕಡೆ siddaramaiah ಅವರ ಪರವಾಗಿ rahul gandhi ಅವರು ನಿಂತಂತೆ ಕಾಣಿಸ್ತಾ ಇದೆ. surjewala ಅವರು dkshivakumar ಅವರನ್ನ ಮುನ್ನೆಲೆಗೆ ತರಬೇಕು ಅಂತೇಳಿ ಅವರು ಕೂಡ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದರ ನಡುವೆ ಮಲ್ಲಿಕಾರ್ಜುನ್ kharge ಅವರು ರಾಜ್ಯ ರಾಜಕಾರಣಕ್ಕೆ ಮಾಡ್ತಾರೆ ಅನ್ನುವಂತಹ ಚರ್ಚೆಗಳು ಕೂಡ ಶುರುವಾಗಿದೆ. ರಾಜ್ಯ ನಾಯಕರು ದೆಹಲಿಗೆ ಹೋದಂತಹ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ kharge ಅವರನ್ನ ಭೇಟಿ ಮಾಡಿದಂತಹ ಸನ್ನಿವೇಶದಲ್ಲಿ ಅವರು ಪದೇ ಪದೇ ಹಿರಿಯ ನಾಯಕರಿಗೆ ಹೇಳ್ತಾ ಇರುವಂತದ್ದು, ನನ್ನ ಎಲ್ಲರೂ ಕೂಡ siddaramaiah ನವರ ಪರವಾಗಿ ನಿಲ್ತಾ ಇದ್ದೀರಿ, ನನ್ನ ಬೆಂಬಲಕ್ಕೆ ಯಾರು ಕೂಡ ನಿಲ್ತಾ ಇಲ್ಲ ನೀವು ಅಂತೇಳಿ ಅವರು ಅವರ ಬಳಿ ಹೇಳ್ಕೊಡ್ತಾ ಇರುವಂತದ್ದು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಕಾರಣ, ರಾಜ್ಯ ರಾಜಕಾರಣಕ್ಕೆ ಮಾಡಬೇಕು ಅಂದ್ರೆ ರಾಜ್ಯದ ನಾಯಕರು ಕೂಡ ಸಪೋರ್ಟ್ ಅನ್ನ ಕೊಡ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ kharge ಅವರು ಕೂಡ ತಮ್ಮ ಆಪ್ತರ ಬಳಿ ಒಂದು ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ ನೀತಿ. ಹಾಗಾಗಿ ಇದು ಇಲ್ಲಿಗೆ ಮುಗ್ದಿಲ್ಲ. ಒಂದು ಕಡೆ rahul gandhi siddaramaiah ನವರ ಪರವಾಗಿ ನಿಂತಿದ್ದಾರೆ, ಮತ್ತೊಂದು ಕಡೆ surjewala dkshivakumar ಅವರ ಪರವಾಗಿ ಅಲ್ಲಿ ಸಾಕಷ್ಟು ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ಇದು ಮುಂದೆ ಮತ್ತಷ್ಟು ಬೆಳವಣಿಗೆಗಳಿಗೆ ಕಾರಣ ಆಗಬಹುದು ನೀತಿ.
ಫೈನ್, thank you Shubha ತಮ್ಮೆಲ್ಲ ಡೀಟೇಲ್ಸ್ಗೆ.